Hello friends, welcome to InfoTV Kannada. Renukaswamy ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಬಂಧನ ಆಗಿರೋದು ನಿಮಗೆ ಗೊತ್ತೇ ಇದೆ. ಮೈಸೂರಿನಲ್ಲಿ ದರ್ಶನ್ ಬಂಧನವಾದ ಬಳಿಕ ಆ ಸುದ್ದಿ ಮಿಂಚಿನಂತೆ ಜಗತ್ತಿನಾದ್ಯಂತ ವ್ಯಾಪಿಸಿತು. ಆಗ ರಾಜಕಾರಣಿಗಳು, ಪೊಲೀಸರು ಮತ್ತು ಸಾರ್ವಜನಿಕರು ಸೇರಿ ಎಲ್ಲರ ತಲೆಯಲ್ಲಿ ಕಾಡಿದ್ದು ಒಂದೇ ಒಂದು ಪ್ರಶ್ನೆ, ಯಾರಪ್ಪ ಆ ಪೊಲೀಸ್, ದರ್ಶನ್ ಅಂತ ಸೆಲೆಬ್ರಿಟಿಯನ್ನೇ ಅರೆಸ್ಟ್ ಮಾಡಿದಂಥ ಅಧಿಕಾರಿ ಯಾರು ಅಂತ. ಈ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ ಈಗಲೂ ಬಹಳಷ್ಟು ಜನರನ್ನು ಕಾಡ್ತಾ ಇದೆ. ಆ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ದರ್ಶನ್ ಅವಂತಹ ಸೆಲೆಬ್ರಿಟಿಯನ್ನು, ಬಹಳ ದೊಡ್ಡ ಅಭಿಮಾನಿಗಳ ಬಳಗವನ್ನು ಹೊಂದಿದ ನಾಯಕ ನಟನನ್ನು ಅರೆಸ್ಟ್ ಮಾಡೋದಂದರೆ ಸುಮ್ಮನೆ ಅಲ್ಲ. ಅಂತಹ ಕೆಲಸವನ್ನು ಮಾಡಿದ್ದು ಬೆಂಗಳೂರಿನ ಪಶ್ಚಿಮ ವಿಭಾಗದ ಡಿ ಸಿ ಪಿ ಅಂದರೆ Deputy Commissioner of Police S Girish ಅವರು. ಏನಾದರೂ ಒಂದಿಷ್ಟು ಲೆಕ್ಕಾಚಾರ ತಪ್ಪಿದ್ರೂ ಅವರ ಕೆಲಸಕ್ಕೆ ಅಷ್ಟೇ ಅಲ್ಲ, ಅವರ ಜೀವನಕ್ಕೂ ಕುತ್ತು ಬರ್ತಿತ್ತು. ಅಂಥದ್ರಲ್ಲೂ ಯಾವುದೇ ಹಿಂದೇಟು ಹಾಕದೆ ಎಲ್ಲ ಆರಂಭಿಕ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಒಂದಿಷ್ಟು ಮಾಹಿತಿಯು ಸೋರಿಕೆ ಆಗದಂತೆ ದರ್ಶನನ್ನು ಬಂಧಿಸುವಲ್ಲಿ ಗಿರೀಶ್ ಮತ್ತು ತಂಡ ಯಶಸ್ವಿಯಾಗಿತ್ತು. ಗಿರೀಶ್ ಅಂತಹ ಡೈನಾಮಿಕ್ ಅಧಿಕಾರಿ ಇಲ್ಲದಿದ್ದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಹುಟ್ಟಿದಲ್ಲೇ ಸತ್ತು ಹೋಗ್ತಿತ್ತು. ಕೊಲೆ ಆರೋಪದಲ್ಲಿ ಪ್ರಭಾವಿ ಸಿನಿಮಾ ನಟನಿಗೆ ಕೋಳ ತೊಡಿಸಲು ಎರಡು ಗುಂಡಿಗೆ ಬೇಕು ಅಂತಹ ಸ್ವತಃ ಹಿರಿಯ I P S ಅಧಿಕಾರಿಗಳೇ ಮಾತಾಡ ಮಾತನಾಡ್ತಿದ್ದಾರೆ. ಗಿರೀಶ್ ಕುಮಾರ್ ಅವರಿಗೆ ವಿಜಯನಗರದ ಎ ಸಿ ಪಿ ಚಂದನ್ ಕುಮಾರ್ ಸಾಥ್ ನೀಡಿದರು. ಇವರಿಗೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ನ ದಯಾನಂದ್ ಬೆಂಬಲವಾಗಿ ನಿಂತಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಗಿರೀಶ್ ಮತ್ತು ಚಂದನ್ ಇಬ್ಬರು ಕೂಡ ಸೇರಿ ಯುವ ಪೊಲೀಸರಿಗೆ ರಿಯಲ್ ಹೀರೋಗಳು. ಯಾಕಂದರೆ ಇವರಿಬ್ಬರು ಎಷ್ಟೇ ಒತ್ತಡ ಬಂದರೂ ಕೂಡ ತಮ್ಮ ಕೆಲಸದಿಂದ ಹಿಂದೆ ಸರಿಯದೆ ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಅನ್ನೋದನ್ನು ಸಾರಿ ಸಾರಿ ಹೇಳಿದ್ದಾರೆ. ಪ್ರಮುಖವಾಗಿ ನಾವು ಎಸ್ ಗಿರೀಶ್ ಯಾರು ಎಂಬುದನ್ನು ನೋಡೋಕ್ಕೆ ಹೋದರೆ ಒಂದು ದೊಡ್ಡ ಘಟನೆ ನಮ್ಮ ಮುಂದೆ ಬರುತ್ತೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕದ ಮಾಜಿ C M B S Yediyurappa ಅವರನ್ನು ಬಂಧಿಸಿದ್ದು ಕೂಡ ಇದೇ ಎಸ್ ಗಿರೀಶ್ ಎಂಬುದು ನಿಮಗೆ ನೆನಪಿರಲಿ. ಇಂಜಿನಿಯರ್ ಆಗಿ ಬಳಿಕ ಪೊಲೀಸ್ ಅಧಿಕಾರಿಯಾಗಿರುವ ಎಸ್ ಗಿರೀಶ್ ಅವರು ಈ ಹಿಂದೆ ಲೋಕಾಯುಕ್ತದಲ್ಲಿದ್ದಾಗ ತಮ್ಮ ನೇರ ಹಾಗೂ ಧೈರ್ಯದ ನಡವಳಿಕೆಗೆ ಹೆಸರಾಗಿದ್ದರು. ಆಗ ದೊಡ್ಡ ದೊಡ್ಡ ಅಧಿಕಾರಿಗಳು, ಕಾರ್ಪೊರೇಟರ್ಗಳನ್ನು ಕಂಬಿ ಹಿಂದೆ ಹಾಕಿದ ಖ್ಯಾತಿ ಎಸ್ ಗಿರೀಶ್ ಅವರದ್ದು. ಇನ್ನು ಚಂದನ್ ಕುಮಾರ್ ಅವರು ಮೊದಲು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರು. ಅದಾದ ಬಳಿಕ ಪೊಲೀಸ್ ಅಧಿಕಾರಿಯಾಗಿ ಅವರಿಗೆ ಪೊಲೀಸ್ ಇಲಾಖೆಯಲ್ಲಿ ದೊಡ್ಡ ಹೆಸರಿದ್ದು ಕೇಸ್ಗಳನ್ನು ಲಾಜಿಕಲ್ ಎಂಡ್ಗೆ ತೆಗೆದುಕೊಂಡು ಹೋಗ್ತಾರೆ ಅಂತ ಎಲ್ಲರೂ ಹೇಳ್ತಾರೆ. ಎಸ್ ಗಿರೀಶ್ ಅವರು ಅವತ್ತು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಇಲ್ಲದಿದ್ದರೆ ಈ ಕೇಸ್ ಮುಚ್ಚಿ ಹೋಗೋ ಚಾನ್ಸಸ್ ತುಂಬ ಇತ್ತು. ರೇಣುಕಾಸ್ವಾಮಿ ಶವ ಸಿಗುತ್ತಲೇ ನಾಲ್ಕು ಮಂದಿ ನಾವೇ ಕೊಲೆ ಮಾಡಿದ್ದು ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿದರು. ಅವರ ಹೇಳಿದ ಕಾಗಕ್ಕ ಗುಬ್ಬಕ್ಕನ ಕಥೆಯನ್ನು ಆ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ನಂಬಿ ಕೇಸನ್ನು ಅಲ್ಲಿಯೇ ಕ್ಲೋಸ್ ಮಾಡಲು ಮುಂದಾಗಿದ್ದರು.
ಆ ವೇಳೆ ಕೇಸ್ಗೆ ಎಂಟ್ರಿ ಕೊಟ್ಟಿದ್ದೇ ಡಿಸಿಪಿ ಎಸ್ ಗಿರೀಶ್. ಶರಣಾದ ನಾಲ್ವರು ಹೇಳಿದ ಕತೆ ಗಿರೀಶ್ ಅವರಿಗೆ ಅನುಮಾನ ಬಂತು. ನಾಲ್ವರ ಹೇಳಿಕೆಗಳು ತದ್ವಿರುದ್ಧ ಆಗಿದ್ದವು. ಆಗ ಡಿಸಿಪಿ ಎಸ್ ಗಿರೀಶ್ ಮತ್ತು ಎಸಿಪಿ ಚಂದನ್ ಕುಮಾರ್ ಇಬ್ಬರು ಸೇರಿಕೊಂಡು ಶರಣಾದ ನಾಲ್ವರಿಗೆ ತಮ್ಮದೇ ರೀತಿಯಲ್ಲಿ ವರ್ಕ್ ಮಾಡಿದ್ದಾರೆ. ಆಗ ಇವರಿಗೂ ರೇಣುಕಾಸ್ವಾಮಿಗೂ ಸಂಬಂಧ ಇಲ್ಲ, ಕೇವಲ ಜೈಲಿಗೆ ಹೋಗಲು ಇವರಿಗೆ ಹಣದ ಆಮಿಷ ಒಡ್ಡಲಾಗಿತ್ತು ಎಂಬುದು ಬೆಳಕಿಗೆ ಬಂದಿದೆ. ಎಸ್ ಗಿರೀಶ್ ಅವರು ಆರೋಪಿಗಳ ಮುಂದೆ ನೆಕ್ಸ್ಟ್ ಇಟ್ಟ ಪ್ರಶ್ನೆಯೇ ಹಣ ಕೊಟ್ಟವರು ಯಾರು ಅಂತ. ಆಗ ಆರ್ ಆರ್ ನಗರದ ರೆಸ್ಟೋರೆಂಟ್ ಮಾಲೀಕ ವಿನಯ್ ವಿ ಅವರ ಹೆಸರು ಬಯಲಿಗೆ ಬಂದಿದೆ. ಆತನನ್ನು ಎತ್ತಾಕೊಂಡು ಬರೋದಕ್ಕೆ ಪೊಲೀಸರು ಜಾಸ್ತಿ ಟೈಮ್ ತಗೊಳ್ಳಿಲ್ಲ. ಅದಲ್ಲದೆ ಆರೋಪಿಗಳಲ್ಲಿ ಒಬ್ಬ ಕಾಮಾಕ್ಷಿಪಾಳ್ಯ ಎಸ್ ಐಗೆ ಫೋನ್ ಮಾಡಿ ಶರಣಾಗೋದು ಹೇಗೆ, ಅದರ ಪ್ರಕ್ರಿಯೆ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದ ಎಂಬುದು ವಿಚಾರಣೆ ವೇಳೆ ಗಿರೀಶ್ ಹಾಗೂ ಚಂದನ್ ಅವರಿಗೆ ಗೊತ್ತಾಗಿದೆ. ನಟ ದರ್ಶನ್ ಆಪ್ತ ಸಹಾಯಕನಾಗಿರುವ ವಿನಯ್ ನಟನ ಸೂಚನೆ ಮೇರೆಗೆ ರೇಣುಕಾಸ್ವಾಮಿಯನ್ನು ಕಿಡ್ನಾಪ್ ಮಾಡಿ ಆತನನ್ನು ಆರ್ ಆರ್ ನಗರದ ಶೆಡ್ನಲ್ಲಿ ಕೂಡಿ ಹಾಕಿ ಚಿತ್ರಹಿಂಸೆ ಕೊಟ್ಟಿದ್ದು, ಅದಾದ ಮೇಲೆ ಏನೇನಾಯಿತು ಎಂಬುದನ್ನು ಬಾಯ್ಬಿಟ್ಟಿದ್ದಾನೆ. ಜೊತೆಗೆ ದರ್ಶನ್ ಗೆಳತಿ pavitra gowdaಗೆ ಬಂದಿದ್ದ ಅಶ್ಲೀಲ ಕಮೆಂಟ್ಗಳ ಬಗ್ಗೆಯೂ ವಿನಯ್ ಬಾಯ್ಬಿಟ್ಟಿದ್ದು, ಅದಕ್ಕೆ ಈ ರೀತಿ ಆಯಿತು ಎಂದು ಕೂಡ ಹೇಳಿದ್ದ. ಚಿತ್ರಹಿಂಸೆ ನೀಡುವಾಗ ಯಾರ್ಯಾರಿದ್ರು ಎಂಬುದನ್ನು ಕೂಡ ಆತ ಹೇಳಿದ್ದ. ಅದಾದ ಬಳಿಕ ಶವ ಸಿಕ್ಕ ಸ್ಥಳದಲ್ಲಿ ಶೆಡ್ ಬಳಿಕ ಸ್ಕಾರ್ಪಿಯೋ ಕಾರಿನ ಜೊತೆಗೆ ದರ್ಶನ್ ಬಳಸುತ್ತಿದ್ದ ಕೆಂಪು ಬಣ್ಣದ ಜೀಪ್ ರಾಂಗ್ಲರ್ ಓಡಾಡಿದ ಸಿಸಿಟಿವಿ ವಿಡಿಯೋಗಳನ್ನು ವಶಕ್ಕೆ ಪಡೆದು ಕೇಸನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡಿದ್ದಾರೆ. ಇದೆಲ್ಲ ಆಯಿತು. ನಟ ದರ್ಶನ್ ಈ ಕೊಲೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವುದನ್ನು ಪೊಲೀಸರು ಮನದಟ್ಟು ಮಾಡಿಕೊಂಡರು. ಅದಾದ ಮೇಲೆ ಸ್ಯಾಂಡಲ್ವುಡ್ ಸುಲ್ತಾನನನ್ನು ಬಂಧಿಸಬೇಕಿತ್ತು. ಅವರಿಗಿರೋ ಸ್ಟಾರ್ಡಮ್ ಮತ್ತು ರಾಜಕಾರಣಿಗಳ ಜೊತೆ ಇದ್ದ ಸಂಬಂಧವನ್ನು ಗಮನಿಸಿದರೆ ಅವರನ್ನು ಅರೆಸ್ಟ್ ಮಾಡುವುದು ಸಾಧ್ಯವೇ ಇಲ್ಲ ಅಂತ ಸ್ವತಃ ಪೊಲೀಸ್ ಇಲಾಖೆಯಲ್ಲಿ ಎಲ್ಲರೂ ಅಂದಿಕೊಂಡಿದ್ರು. ಆದರೆ ಎಸ್ ಗಿರೀಶ್ ಅವರು ಎಲ್ಲರ ಊಹೆಯನ್ನು ತಲೆಕೆಳಗು ಮಾಡಿ ರಹಸ್ಯ ಕಾರ್ಯಾಚರಣೆ ನಡೆಸಿ ದರ್ಶನ್ ಅವರ ಆಪ್ತರನ್ನೆಲ್ಲ ವಶಕ್ಕೆ ಪಡೆದು ಬೆಂಗಳೂರಿಗೆ ಕರೆದುಕೊಂಡು ಬರಲು ಯಶಸ್ವಿಯಾಗಿದ್ದರು. ಈಗ ದರ್ಶನ್ ಮಾತ್ರ ಬಾಕಿ. ಅದಕ್ಕಾಗಿ ಮಂಗಳವಾರ ಬೆಳಬೆಳಗ್ಗೆ ಎಸಿಪಿ ಚಂದನ್ ಕುಮಾರ್ ನೇತೃತ್ವದ ಪೊಲೀಸ್ ತಂಡ ದರ್ಶನ್ ತಂಗಿದ್ದ ಮೈಸೂರಿನ ಸ್ಟಾರ್ ಹೋಟೆಲ್ಗೆ ಬಂತು. ಚಂದನ್ ಕುಮಾರ್ ದರ್ಶನ್ ಬಳಿ ಹೋಗಿ ನಮ್ಮ ಜೊತೆ ಬರುವಂತೆ ಹೇಳಿದರು. ಆಗ ದರ್ಶನ್, ನನಗೆಲ್ಲ ಗೊತ್ತು, ನೀವು ಮುಂದೆ ಹೋಗಿ, ನಾನು ನನ್ನ ಕಾರಿನಲ್ಲಿ ಬರ್ತೀನಿ ಎಂದಿದ್ದಾರೆ. ಆಗ ಚಂದನ್ ಕುಮಾರ್, ಈಗ ನಮ್ಮೊಂದಿಗೆ ಬರ್ತೀರಾ ಅಥವಾ ಇಲ್ವಾ ಎಂದು ಹೇಳಿದ್ದಾರೆ. ಎ ಸಿ ಪಿ ಚಂದನ್ ಕುಮಾರ್ ಅವರ ಬಾಯಿಂದ ಆ ಡೈಲಾಗ್ಗಳು ಬರುತ್ತಿದ್ದಲ್ಲೇ ಪರಿಸ್ಥಿತಿಯ ಗಂಭೀರತೆ ಅರಿತ ದರ್ಶನ್ ತಕ್ಷಣವೇ ಪೊಲೀಸ್ ಜೀಪ್ ಹೇರಿದ್ದಾರೆ. ಆಗ ದರ್ಶನ್ ಅವರ ಮೂರು ಕೋಟಿ ರೂಪಾಯಿಯ Land Rover Defender car hotel ಗೇಟ್ನಲ್ಲೇ ನಿಂತಿತ್ತು. ದರ್ಶನ್ ಅನ್ನು ಬಂಧಿಸಿ ಮೈಸೂರಿನಿಂದ ಬೆಂಗಳೂರಿಗೆ ಕರೆತಂದು ಬರುವಷ್ಟರಲ್ಲಿ ಸುದ್ದಿ ಎಲ್ಲ ಕಡೆ ಹಬ್ಬಿತ್ತು. ಗಿರೀಶ್ ಹಾಗೂ ಪೊಲೀಸ್ ಕಮಿಷನರ್ ಅವರ ಫೋನ್ಗಳು ಒಂದಾದ ಮೇಲೊಂದರಂತೆ ಬಡಿದುಕೊಳ್ಳಲು ಶುರು ಮಾಡಿವೆ. ಅದಾಗಲೇ ಟಿವಿ ಚಾನೆಲ್ಗಳಲ್ಲೂ ಕೂಡ ಬ್ರೇಕಿಂಗ್ ನ್ಯೂಸ್ ಶುರು ಆಗಿತ್ತು. ದರ್ಶನ್ ಮತ್ತು ಆತನ ಆಪ್ತರು ಪೊಲೀಸರು ಈ ರೀತಿ ಮಿಂಚಿನ ವೇಗದಲ್ಲಿ ಕೆಲಸ ಮಾಡ್ತಾರೆ ಎಂಬುದನ್ನು ನಿರೀಕ್ಷೆ ಮಾಡೇ ಇರಲಿಲ್ಲ.
ಒಂದಿಷ್ಟು ತಡ ಆಗಿದ್ದರೂ ಅಥವಾ ಒಂದಿಷ್ಟು ಮಾಹಿತಿ ಲೀಕ್ ಆಗಿದ್ದರೂ ಎಲ್ಲವೂ ಬದಲಾಗಿರುತ್ತಿತ್ತು ಅಂತ ಪೊಲೀಸರೇ ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ ವೇಗ ಹಾಗೂ ರಹಸ್ಯವಾಗಿ ಈ ಕಾರ್ಯಾಚರಣೆಯನ್ನು D C P S Girish ಮತ್ತು ಅವರ ತಂಡ ನಡೆಸಿರುವುದು ಶ್ಲಾಘನೀಯ. ಈ ಮೂಲಕ ಈ ನೆಲದ ಕಾನೂನು ಎಲ್ಲರಿಗೂ ಒಂದೇ ಎಂಬುದನ್ನು ಈ ಅಧಿಕಾರಿಗಳು ತೋರಿಸಿಕೊಟ್ಟಿದ್ದಾರೆ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.